ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡತಕ್ಕಂಥ ಕೆಲಸವನ್ನು ಮಾಡ್ತದೆ.
ಎಲ್ಲರಿಗೂ ನಮಸ್ಕಾರಗಳು. ಸಿ ಎಂ ಸಿದ್ದರಾಮಯ್ಯವರು ಪೆನ್ ಡ್ರೈವ್ ಬಗ್ಗೆ ಹೇಳಿದರು.
ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಆಗಲಿ ಅಥವಾ ಯಾರಿಗೋ ಸಹಾಯ ಮಾಡೋದಾಗ್ಲಿ ಯಾವುದು ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಇದರ ಹಿಂದೆ ಯಾವ ರಾಜಕೀಯ ಕೈವಾಡ ಇಲ್ಲ. ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಮುಗಿದ ಮೇಲೆ ಇಪ್ಪತ್ತೇಳನೇ ತಾರೀಕು ಪ್ರಜ್ವಲ್ ರೇವಣ್ಣವರು ದೇಶ ಬಿಟ್ಟು ಹೋಗಿದ್ದಾರೆ.
ಪ್ರಜ್ವಲ್ ರೇವಣ್ಣನ ಮೇಲೆ ದೇವರಾಜೇಗೌಡ ನಾನೇ ಬರ್ದಿದ್ದೆ, ಆರ್ ಆರ್ ತಿಂಗಳ ಹಿಂದೆನೆ ಬರ್ದಿದ್ದೆ,
ಇದು ಯಾರು ವಕೀಲ ದೇವರಾಜಗೌಡವರು ಹೇಳಿದರು. ಆರು ತಿಂಗಳ ಹಿಂದೆ ನನ್ನ ಹತ್ರ ಪೆನ್ ಡ್ರೈವ್ ಇದೆ ಅಂತ.
ಪಾರ್ಟಿ ಟಿಕೆಟ್ ಅವ್ರ ಅಲಯನ್ಸ್ ಮಾಡ್ಕೋಬೇಡಿ, ಅವ್ರಿಗೆ ಅಲಯನ್ಸ್ ಮಾಡ್ಕೊಂಡ್ರೆ ಟಿಕೆಟ್ ಕೊಡ್ಬೇಕಾಗುತ್ತೆ, ಬೇಡ ಅಂತ ಹೇಳಿದ್ದೆ ಅಂತ ಯಾರು ಹೇಳಿದವರು?
ಇದು ಯಾರು ಕಾಂಗ್ರೆಸ್ ಅವರ ಕೈವಾಡವಿಲ್ಲ ಎಂದು ಸಿದ್ದರಾಮಯ್ಯವರು ಹೇಳಿದರು.
ಮಿಸ್ಟರ್ ದೇವರಾಜೇಗೌಡ ಅವರು. ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತಾರಕ್ಕೆ ಎಲೆಕ್ಷನ್ ಆಯ್ತು, ಇಪ್ಪತ್ತೇಳಕ್ಕೆ ದೇಶ ಬಿಟ್ಟವ್ರು ಯಾರು? ಆ ಪ್ರಜ್ವಲ್ ರೇವಣ್ಣ. ಆಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಪ್ರಜ್ವಲ್ ರೇವಣ್ಣನ ಮೇಲೆ? ವಿಕ್ಟಿಮ್ ಅಲ್ವಾ, ಅವ್ರ ಮನೆ ಕೆಲಸದವರು. ಕೊಟ್ಟಾದ್ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು. ರಿಜಿಸ್ಟರ್ ಆದ್ಮೇಲೆ ಮತ್ತೆ ಫರ್ದರ್ ಕಂಪ್ಲೇಂಟ್ ಬಂತು, ರೇಪ್ ಮಾಡಿದ್ದಾರೆ ಅಂತ. ತ್ರೀ ಸೆವೆಂಟಿ ಸಿಕ್ಸ್ಗೆ ಅದನ್ನು ಸೇರಿಸಿದ್ರು, ಆ ಸೆಕ್ಷನ್ ಕೂಡ ಸೇರಿಸಿದ್ದಾರೆ. ಇದಾದ್ಮೇಲೆ ಈ ಬಿಜೆಪಿ ಜೆ ಡಿ ಎಸ್ನವರು ಆ ಷಡ್ಯಂತ್ರ ಮಾಡಿದ್ರೆ, ದೇವೇಗೌಡರ ಕುಟುಂಬದವ್ರ ಮೇಲೆ, ರೇವಣ್ಣನ ಮೇಲೆ ಷಡ್ಯಂತ್ರ ಮಾಡಿದ್ರೆ, ಇವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರು ಪಾರ್ಟಿಯಿಂದ? ಪಾರ್ಟಿಯಿಂದ ಯಾಕೆ ಸಸ್ಪೆಂಡ್ ಮಾಡಿದ್ರು? ಆಮೇಲೆ ಆರು ತಿಂಗಳಲ್ಲೇ ಗೊತ್ತಿದ್ರು ಕೂಡ, ಆರು ತಿಂಗಳಲ್ಲೇ ಗೊತ್ತಿದ್ರು ಟಿಕೆಟ್ ಯಾಕೆ ಕೊಟ್ರು? ಹ್ಮ್ ಆಮೇಲೆ ಅವ್ರಿಗೆ ಅವ್ರ ಪರವಾಗಿ ಭಾಷಣ ಮಾಡಕ್ ಯಾಕೆ ಹೋದ್ರು? ಗೊತ್ತಿದ್ದು ಹೇಳಪ್ಪ, ಎಲ್ಲಿ ಷಡ್ಯಂತ್ರ ಎಲ್ಲಿದೆ? ಆಡಿಯೋ ಯಾರು ಲೀಕ್ ಮಾಡೋ ಎವಿಡೆನ್ಸ್ ಏನ್ರಿ ಇದೆ? ಎನಿ ಎವಿಡೆನ್ಸ್ you have? ಅಥವಾ ಅಲಿಗೇಷನ್ ಮಾಡಿರೋರ್ಗೆ ಎವಿಡೆನ್ಸ್ ಇದೆಯಾ? ಸುಮ್ಮನೆ ಏನೋ ಹೇಳ್ತಾರೆ ಅಷ್ಟೇ. ಸಿ ಆಡಿ ಆಡಿಯನ್ಸು ಯಾರು ರಿಲೀಸ್ ಮಾಡಿದ್ದಾರೆ ಅನ್ನೋದು investigation is going on. I do not want to.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್.